ಸನ್ಸೆಟ್ ಎಷ್ಟು ಚಂದ ಆಗತೈತಿ ನೋಡ್ರಿ, ಸಖತ್ತೈತಿ. ತನು ಏ ತನು ನೋಡ್ರಿ, ಹಿಂಗೈತಿ ನಮ್ಮ ಮನೆ ಬಾಗಲ, ಚಂದ ಆಯ್ತು. ಸ್ವಲ್ಪ ಎಕ್ಸ್ಟ್ರಾನ ಆಗೈತಿ ನಮ್ಮ ಮನೆ. ಎಲ್ಲ ಹೋಗ್ತಾರ ಈಗ ಅವ್ರು ಆರ್ಸಾಕ, ಅದ್ಕ ತರ್ಸ್ಕೊಂಡಿದ್ ನೀನು ನೋಡಿ ಫೋಟೋ ಬೇಕು ನಮ್ಗೆ ಅಂತೇಳಿ. ನೋಡ್ರಿ ಸರ್ಕಲ್ಲಿನ ಇವತ್ತು ಸ್ವಲ್ಪ ಜನ ಅದಾರ ಸ್ನೇಹಿತರೆ. ಈಗ ನೋಡ್ರಿ ಮನ್ವಿತ್ತು ತನು ಪಾಪ ಅಂಗಡಿಗೆ ಹೋಗೋಣ ಮತ್ತು ಬಾ ದಿನ ಆತ್ ಮಮ್ಮಿ ಹೋಗಿಲ್ಲ ಹೋಗಿಲ್ಲ ಅಂದ್ರಿ, ಹಂಗಾಗಿ ಕರ್ಕೊಂಡು ಬಂದೆ. ನೋಡ್ರಿ ಸರ್ಕಲ್ಲಿನ ಇವತ್ತು ಸ್ವಲ್ಪ ಜನ ಅದಾರ. ಟೈಮ್ ಈಗ ಏಳುವರೆ ಐತಲ್ರಿ. ಹಂಗೆ ಈ ಕಡೆ ಬಾಜು ಅಂಗಡಿಯಾಗ ಕೂತಿದ್ವಿ. ಗೋಬಿ ತಿನ್ ಕೇಳಿದ್ರಿ, ಇವನು ಒಲ್ಲೆ ಅಂದ, ಮನು ಒಲ್ಲೆ ಅಂದ. ಹ್ಞೂ ಹೌದು, ಪೊಲೀಸ್ ಅದಾರಲ್ಲಿ, ಪೊಲೀಸ್ ನಿಂತಾರ ನೋಡ್ರಿ. ಹಂಗಾಗಿ ಈಗ ನಾವು ಈ ಕಡೆ ಅಂಗಡಿ ಹಂಗೆ ಸುಮ್ಮನೆ ಕುಂತೀರಿ. ಹಾಂ, ಟೀ ಮಾಡ್ಕೊಂಬಂದು ಇಲ್ಲೇ ಕೊಟ್ಟಾರ, ಚಾ ಕುಡಿಯತ್ತೀವಿ ಈಗ. ಹೇ ಚೆಲ್ಲಿ ಹಂಗೆ ಪದೇ ಪದೇ ಶೇಕ್ ಮಾಡಬೇಡ, ಟೇಬಲ್ ಚೆಲ್ಲುತ್ತದೆ ಚಾ, ಸುಮ್ ಕುಡಿ. ನೋಡ್ರಿ ನಮ್ಮ ಅಂಗಡಿ ಚಾ ಖಡಕ್ ಖಡಕ್ ಇರುತ್ತ, ಖಡಕ್ ಚಾ. ನೋಡ್ರಿ ಹಂಗೈತಿ, ಎಷ್ಟು ಗಟ್ಟಿ ಐತಿ. ಹಾಂ, ಏನ ಲೋ ಬೆಲೆ ಶಾ ಶಾ ಶಾ. ಸ್ನೇಹಿತರೆ, ಇದು ನೋಡ್ರಿ ನಿನ್ನೆ ರಾತ್ರಿಗೆ ಇದು ಅಲ್ಲಿಗೆ ಲಾಗ್ ಅಲ್ಲಿಗೆ ಮುಗಿಸಿ ಮತ್ತೆ ಮುಂಜಾನೆಯಿಂದ ಮತ್ತೆ ಲಾಗ್ ಕಂಟಿನ್ಯೂ ಮಾಡಲಿಲ್ಲ ನಾನು. ಮತ್ತು ಮಧ್ಯಾಹ್ನಕ್ಕೆ ಲಾಗ್ ಕಂಟಿನ್ಯೂ ಮಾಡಾಕತ್ತೀನಿ ರೀ. ಏನಪ್ಪ ಅಂದ್ರೆ ಮಧ್ಯಾಹ್ನಕ್ಕೆ ಅಡುಗೆಗೆ ಜೋಳದ ಮುದ್ದೆ ಮಾಡಿದ್ರಿ. ಜೋಳದ ಮುದ್ದೆ ಮತ್ತು ಮೊಟ್ಟೆ ಸಾರು ಮಾಡಿದ್ದೆ. ಈ ಮೊಟ್ಟೆ ಸಾರು ರೆಸಿಪಿ ನಾನು ಆ ಚಾನಲಿಗೆ ಹಾಕಿರ್ತೀನಿ, ಆ ಲಿಂಕನ್ನು ಕೊಡ್ತೀನಿ ರೀ, ಹೋಗಿ ನೋಡಿರಿ. ಇದು ಯಾವ ಥರ ಗೊತ್ತು ರೀ, ಹಳೇದಂದ್ರೆ ಹಳೇ ಸ್ಟೈಲ್ ಇದು. ಹಳ್ಳಿ ಒಳಗೆ ಮೊದಲೆಲ್ಲ ಹೀಗೆ ಮಾಡ್ತಿದ್ರು ಆ ಮೊಟ್ಟೆ ಸಾರನ್ನ. ನಮ್ಮ ಮನ್ಯಾಗ ನನ್ನ ತವ್ರ ಮನ್ಯಾಗ ನಮ್ಮಪ್ಪ ಹಿಂಗೆ ಮಾಡ್ತಿದ್ರು. ಎಲ್ಲ ಈ ತತ್ತಿನ ಈ ಥರ ಪೀಸ್ ಪೀಸ್ ಕಟ್ ಮಾಡಿ ಹಿಂಗೆ ಅವ್ರು ಮಾಡೋ ಸ್ಟೈಲ್ ಒಳಗೆ ಮಾಡೀನಿ. ಮತ್ತು ರುಚಿ ಮಾತ್ರ ಯಾವ ಗ್ರೇವಿನ ಅಲ್ರಿ ಇದ್ರ ಮುಂದೆ, ಅಷ್ಟು ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಬೇಕಾದ್ರೆ ಈ ರೆಸಿಪಿನ ಅಲ್ಲಿ ಶೇರ್ ಮಾಡ್ತೀನಿ, ಬೇಕಾದ್ರೆ ಹೋಗಿ ನೋಡಿರಿ. ಅಷ್ಟೇ ರುಚಿಯಾಗೈತೆ ರೀ. ಮುದ್ದೆನ ನೋಡಿರಿ ಪರ್ಫೆಕ್ಟಾಗಿ ಬಂದೈತಿ. ಎಷ್ಟೋ ಜನ ಹೇಳ್ತಿದ್ರಿ ಮುದ್ದೆ ಮಾಡಕ್ಕೆ ಬರಲ್ಲ ನಿಮ್ಗೆ ಅಂತೇಳಿ. ಮುದ್ದೆ ಪರ್ಫೆಕ್ಟ್ ಮಾಡ್ತೀನಿ ರೀ ನಾ. ಇಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೈತೆ ಅನ್ಸುತ್ತೆ. ಹೌದು, ರಾಗಿ ಮುದ್ದೆನೇ ಹಿಂಗೆ ಮಾಡ್ತೀನಿ ರೀ ನಾನು. ರಾಗಿ ಮುದ್ದೆ ನಿಜ ರೀ ರೀಸೆಂಟಾಗಿ ಕಲ್ತೀನಿ ಅಂದರೂ ಕೂಡ ಕರೆಕ್ಟಾಗಿ ಪರ್ಫೆಕ್ಟಾಗಿ ಮಾಡಾಕತ್ತೀನಿ. ಆದರೆ ನಾವು ಮಿದ್ದಿರೋದಿಲ್ಲ ರೀ, ಅದು ಸ್ವಲ್ಪ ಕ್ರ್ಯಾಕ್ ಕ್ರ್ಯಾಕ್ ಬರ್ತಾ ಅದಕ್ಕೆ ಅಂತೀರಿ ನೀವು.
ಮನೆ ತನು ಚಂದ ಐತಿ ತೋರಣ, ಚಂದ ಐತಿ ಭತ್ತದ ತೋರಣ.
ಅದು ಪರ್ಫೆಕ್ಟಾಗಿ ಕುದ್ದಿರ್ತೈತೆ ರೀ ಅದು. ಯಾಕಂದ್ರೆ ಕೈಗೆ ಅಂಟದೇ ಇದ್ರೆ ಮುದ್ದೆ ಕರೆಕ್ಟಾಗಿ ಬಂದೈತೆ ಅಂತಲೇ ಅರ್ಥ ರೀ. ಹಂಗೆ ಸುಮ್ಮನೆ ಹಸಿ ಬಿಸಿ ಕುದಿಸೋದು, ಅರ್ಧಂಬರ್ಧ ಅಡುಗೆ ಬೇಯಿಸೋದು ಅದು ಮಾಡೋದಿಲ್ಲ ನಾ ಅದನ್ನು.
ಏನ್ ಕಂದ? ಅ- ಅಕ್ಕಿ ಅಲ್ಲ, ಭತ್ತ ಅನ್ಬೇಕು.
ಆದ್ರೆ ಬಿಸಿ ಇರುತ್ತಲ್ಲ, ಸ್ವಲ್ಪ ಬಿಸಿ ತಡ್ಕೊಳ್ಳಲ್ಲ ಕೈಗೆ.
ಅಕ್ಕಿ ಒಳಗದಾವ ಈ ಸದ್ಯಕ್ಕೆ. ಏನ್ ಕಾಣತ್ತದ ಹೊರಗ? ಭತ್ತ ಕಾಣತ್ತಿಲ್ಲ.
ಅಷ್ಟಾಗ ಜೋಳದ ಮುದ್ದೆ ಹಂಗೆ ಮಾಡಲ್ಲ, ಮಿತ್ತೀವಿ.
ನೀ ತಗೊಂಡೇನ ಅಕ್ಕಿ ಅದಾನ ಅಂದ್ರ?
ಅದು ರಾಗಿ ಮುದ್ದೆ ಸ್ವಲ್ಪ ನಂಗೆ ಆ ಥರ ಇರ್ಲಿ ಬಿಡು, ಅದಕ್ಕೆ ಏನಾಯ್ತು ಚಂದ ಚರ್ಮ ಹೋದಂಗೆ ಆತಂತೇಳಿ ಅವ್ರು ಅದನ್ನ ಅಷ್ಟೇ ಮಾಡ್ಕೊಂಡು ತಿಂತಾರೆ.
ನಮ್ಮನ್ನು ಫಸ್ಟ್ ಟೈಮ್ ನೋಡ್ರಿ ಅಕ್ಕಿ ಭತ್ತದಾಗ ನೋಡಿದ್ದೆ ಭತ್ತನ. ಅದಕ್ಕೆ ನಿನ್ನಿಂದ ಬರೀ ಅದನ್ನ ಹೇಳೋದಾಗೈತಿ ತಿಳಿಸಿ.
ಜಾಸ್ತಿ ನೀಟು ಆ ಥರ ಮಾಡೋಕೆ ಹೋಗಲ್ಲ.
ಅಕ್ಕಿ ಹಿಂಗೆ ಇರ್ತಾವ ಕಂದ, ಫಸ್ಟ್ ಹಿಂಗ ಭತ್ತ ಇರ್ತಾವ ಗಿಡದಾಗ.
ರಾಗಿ ಮುದ್ದೆ ಅವ್ರ ಕೈ ಕೊಟ್ಟಿರ್ತೀನಿ ತಿನ್ನೋದ್ರಿಂದ ಹಾಗಾಗಿ ಹಂಗೆ ಅನಿಸಿರ್ತೈತಿ.
ಇವನ್ನ ಏನು ಮಿಷನ್ ಹಾಕಿಸಿ ಅಕ್ಕಿ ಮಾಡ್ತಾರೆ
ಮೊನ್ನೆ ಒಬ್ಬರು ಸಿಸ್ಟರ್ ಕಮೆಂಟ್ ಹಾಕಿದ್ರು ನಂಗೆ ಅದ್ರ ಅದ್ರ ಬಗ್ಗೆ, ಮಾಡೋಕೆ ಬರಲ್ಲ ನಿಮ್ಮ ಬಂದಿಲ್ಲ ನಿಮಗೆ ರಾಗಿ ಮುದ್ದೆನ ಅಂತೇಳಿ.
ನೋಡ್ರಿ. ಹಿಂಗೈತಿ ನಮ್ಮ ಮನೆ ಬಾಗ್ಲ, ಚಂದ ಆಯ್ತು.
ಇಲ್ರಿ, ನಾನು ಕರೆಕ್ಟಾಗಿ ಮಾಡ್ತೀನಿ, ಆದ್ರೆ ಮಿದ್ದದ್ರೊಳಗೆ ಅಷ್ಟೇ ಇರುತ್ತೆ, ಸ್ವಲ್ಪ ಅವು ಕ್ರ್ಯಾಕ್ ಕ್ರ್ಯಾಕ್ ಇರ್ತೈತೆ ಅನ್ನೋದು ಬಿಟ್ಟರೆ ಮತ್ತೇನಿಲ್ಲ.
ಸ್ವಲ್ಪ ಎಕ್ಸ್ಟ್ರಾನ ಆಗೈತಿ ನಮ್ಮ ಮನೆ ಬಾಗ್ಲಕ್ಕಿಂತ ಸೈಜ್ ದೊಡ್ಡದೈತ್ರಿ.
ಈಗ ನೋಡ್ರಿ, ಅದು ಇದನ್ನು ತೋರಣ ತರಿಸಿದ್ನಲ್ಲ ಭತ್ತದ್ದು, ಅದನ್ನ ಹಾಕ್ಸಿದೆ.
ಓ ಕಮೆಂಟ್ ಮಾಡ್ಯಾಡ್ರಿ, ನಮಗೆ ಗೊತ್ತಿಲ್ಲ ಸದ್ಯಕ್ಕೆ ಹಂಗ ಬಿಡ್ತೀನ. ಏನು ಬಿದ್ದೈತಿ?
ಸ್ವಲ್ಪ ಏನಾಗೈತೆ ಗೊತ್ತ್ರಿ, ಅದು ನಮ್ಮ ಮನೆ ಬಾಗ್ಲು ಸೈಜ್ ತಕ್ಕಂಗೆ ಆಗಿಲ್ಲ, ಸ್ವಲ್ಪ ದೊಡ್ಡದ ಬಂದೈತಿ.
ಹೂ ಬಿದ್ದೈತೆ. ಹೌದು ನೋಡ್ರಿ, ಇವತ್ತೊಂದು ದಾಸವಾಳ ಅಳ್ದೈತೆ ನಮ್ಮ ಮನ್ಯಾಗ.
ನಮ್ಮ ಬಾಗ್ಲ ಸೈಜ್ ಸ್ವಲ್ಪ ಸಣ್ಣ ಅನ್ಸುತ್ತೆ, ಅದು ದೊಡ್ಡದಾತ.
ಸಂಜೆ ದೇವ್ರ ಗಿಡ ಅಂತ ಅದು ಆಮೇಲೆ ನೀಟಾಗಿ ಅಳ್ದೈತಿ. ಹಾಂ ಹಾಂ ಹೌದು.
ಆ ಕಡೆ ಈ ಕಡೆ ಒಂಚೂರು ಚೂರು ಹೋದೈತಿ. ಅದನ್ನ ಏನು ಮಾಡಬೇಕು ನಂಗೆ ಗೊತ್ತಾಗಲಿಲ್ಲ. ಎಕ್ಸ್ಟ್ರಾ ಆಗೈತಿ, ಏನು ಮಾಡೋದು ಕಮೆಂಟ್ ಮಾಡಿರಿ.
ಅದ್ರ ಮೇಲೆ ಅದನ್ನ ಹಾಕಿ ಸರಿ ಕಾಣಿಸಲ್ಲ, ಬೇಡ.
ನಂಗೆ ಕಟ್ ಮಾಡ್ಬೋದೋ ಇಲ್ಲ ಬಾಗಿಲು ಪರ್ದೆ ಹಾಕೋದು ತೋರಣನ ಅಂತ ನನಗೆ ಏನೋ ಒಂಥರ ಅನ್ನಿಸ್ತು. ಹಾಗಾಗಿ ಕಟ್ ಏನು ಮಾಡಿಲ್ಲ, ಹೆಂಗೈತೆ ಹಂಗೆ ಹಾಕೀವ್ರಿ. ಅಂಥದ್ರಾಗ ಇದು ಬ್ಯಾಡ ಅಂದ್ರೆ ಇದು ಪ್ಲಾಸ್ಟಿಕ್ ಹಾಕ್ಬಿಡ್ದು ಬಾಗಿಲಿಗೆ ಅಂತೇಳಿ ನಾ ಇದನ್ನು ತರ್ಸೀನಿ. ಹೋಗಿ ಹೋಗಿ ಮತ್ತೆ ಇವರು ಅದನ್ನ ಹಾಕಾಕತ್ತಾರ, ಚಂದ ಕಾಣತ್ತೆ ಅಂತೇಳಿ. ಕಮೆಂಟ್ ಮಾಡಿರಿ, ಅದು ಇರಬೇಕೋ ಬೇಡ ಅಂತೇಳಿ. ನನಗಂತೂ ಇಷ್ಟ ಇಲ್ಲ, ನಾ ತೆಗಿತೀನಿ, ನಾನು ಬೇರೆ ಎದಕ್ಕಾರ ಯೂಸ್ ಮಾಡ್ಕೊಂಡ್ರೆ ಆಗುತ್ತಾ, ಕ್ಲೀನ್ ಮಾಡಿ ಎತ್ತಿಡ್ತೀನಿ. ಆದರೆ ಇವರು ನಾನು ಹೇಳಿದ್ದಕ್ಕೆ ಯಾವುದಕ್ಕೂ ಇದು ಮಾಡಲ್ಲ, ವಿರುದ್ಧನೇ ಇರ್ತಾರೆ. ಇರಲಿ, ನೀ ಹೇಳ್ದಂಗೆ ಯಾಕೆ ಮಾಡಲಿ ಅಂತೇಳಿ ಹಾಕಿ ಇಟ್ರು ಅದನ್ನು. ನೀವು ಕಮೆಂಟ್ ಮಾಡಿರಿ ಹೆಂಗಾಗೈತೆ ಅನ್ನೋದನ್ನು.
ಏನು ಗೊತ್ತ್ರಿ, ಇದ್ರೊಳಗೆ ಹುಳ ಇದ್ದು ರೀ, ಸಣ್ಣದವ್ ರೆಕ್ಕೆ ಹುಳ ಇದ್ದು ಭತ್ತದಾಗ ತೋರಣದಾಗ.
ಅದನ್ನು ತರ್ಸೋದ ಒಂದು ಏನೋ ಮನೆಗೆ ಪಾಸಿಟಿವ್ ವೈಬ್ಸ್ ಇರುತ್ತೆ ಭತ್ತದಿಂದ ಹಾಕಿದ್ರೆ ಅಂತೇಳಿ ಹಂಗಂತ ತರ್ಸಿ ಹಾಕೋದು.
ಇದು ನಂಗೆ ಇಷ್ಟ ಆಗಿಲ್ಲ, ಇದನ್ನ ತೆಗಿತೀನಿ ರೀ ನಾ ಪ್ಲಾಸ್ಟಿಕ್ ಅದನ್ನಷ್ಟೇ ಬಿಡ್ತೀನಿ.
ಇವ್ರು ಅದ್ರ ಜೊತೆಗೆ ಮತ್ತೆ ಪ್ಲಾಸ್ಟಿಕ್ ಸೇರ್ಸ್ಯಾರ, ಏನು ಹೇಳೋಣ. ಈ ಥರ ಅಂತ ಕಾಣಾಕ್ತೈತೆ ರೀ.
ಓ ಏನಮ್ಮ ಬವ ಇದು ಹೋಗಿ ಹೂ ಅಂದೆ.
ಅದು ಹಾಕದೆ ಅನ್ನೋದು ಚಂದ ಕಾಣತ್ತೆ ರೀ. ಅದು ಸುಮ್ಮನೆ ಕಲರ್ಫುಲ್ ಐತಿ, ಹಾಕಿದ್ರೆ ಹಸಿರು ಎಲ್ಲ ಐತಿ, ಚಂದ ಕಾಣತ್ತಂತ ಅನಿಸ್ಬೋದು.
ತೋರಣ, ಅದೇ ತೋರಣ, ಅದಕ್ಕೆ
ಆದ್ರೆ ಪ್ಲಾಸ್ಟಿಕ್ ಹಾಕ್ಬಾರ್ದಂತ ನಾನು ಕೇಳಿದ್ದೀನಿ ಬಾಗಿಲಿಗೆ.
ಬಾರಾ ತುಂಬಿ ಪ್ರಯುಕ್ತಮನ್ವಿತ.
ಹಾಗಾಗಿ ನಂಗೆ ಇಷ್ಟ ಇಲ್ಲ.
ತೋರಣ ಅಂತಾರ ಕಂದ, ಅದಕ್ಕ ಭತ್ತದ ತೋರಣ ಅಂತಾರ.
ನೀವೇನಂತೀರಿ ನೋಡಿರಿ, ಕಮೆಂಟ್ ಮಾಡಿ ಹೇಳ್ರಿ.
ಓ
ನೋಡಿರಿ, ಒಟ್ಟಿನಲ್ಲಿ ಅವರು ವಿರುದ್ಧ ಹೆಂಗೆ ಅಪೋಸಿಟ್ಟ ಜಾಸ್ತಿ.
ಯಾರ ಊರಾಗ?
ನಾನು ಏನು ಹೇಳ್ತೀನಿ ಅದನ್ನ ಮುದ್ದ ಬ್ಯಾಡ ಅಂದಿದ್ದು ಮುದ್ದ ಮಾಡ್ತಾರೆ, ನಾ ಮಾಡಂದಿದ್ದು ಮುದ್ದ ಮಾಡೋದಿಲ್ಲ.
ಪ್ರೀತಿ ಊರಾಗ ಇಂಥದ್ದು ಐತೆ. ಹಾಂ, ಪ್ಲಾಸ್ಟಿಕ್ ಐತೆ ಅದು.
ಏನು ಇದ್ದಿದ್ದಂಗೆ ಹೇಳಿದ್ರೆ ಸಿಟ್ಟು ಬರ್ತೈತಿ ಈ ಥರ.
ಎಷ್ಟು ಚಂದ ನೇಯ್ದಿರ್ತಾರೆ ನೋಡ್ರಿ ಅದು.
ನನ್ನ ನನಗಂತೂ ಇದನ್ನ ಹಾಕಿದ್ದು ಎಷ್ಟು ಖುಷಿ ಆಯ್ತು.
ಮನ್ವಿತ್ ನೋಡ್ರಿ, ಪಟ ತರ್ಸೋಣ ನಾನು ಹೋಗಿ ಈಗ. ಸರಿ, ಹಾಂ, ಗಾಳಿಪಟ ಗಾಳಿಪಟ
ಏ ಅವಲೇ ಹರಿದಿಡ ಅವನು ಹೋಗ. ಮನೆ ಮ್ಯಾಗ ನಿಂತ ನಿಚ್ಚಿಂಕ ಐತೆ.
ಮೆಟ್ಲದು ಮೇಲೆ ಹೋಗ್ಕರಿ ಈಗ ಅವ್ರು ಆರ್ಸಾಕ. ಅದಕ್ಕೆ ತರ್ಸ್ಕೊಂಡಿದ್ ನೀನು ನೋಡಿ ಪಟ ಬೇಕು ನಮ್ಗೆ ಅಂತೇಳಿ.
ನಾನೇ ಮೇಲಾಸ ಇಲ್ಲೇ ನಿಂತು ಹಿಂಗ್ ಬಿಟ್ಬಿಟ್ಟ.
ಇಲ್ಲಿಂದ ಅರ ಅಲ್ಲಿ ಮೇಲೆ ಹೋದ್ರೆ ಆರದು.
ಇಲ್ಲಿ ಆಗ್ತೈತಿ.
ಗಾಳಿ ಇಲ್ಲಿ ಬಿಡಪ್ಪ ಎಷ್ಟು ಮೇಲೆ ಸ್ವಲ್ಪ ಗಾಳಿ ಹತ್ತತ್ತ. ನೀ ಕೆಳಗಾಡ್ತೆ, ನೀ ಕೆಳಗಾಡು.
ನಾನು
<laughs> ಬೊಮ್ಮ ಅಂತೇಳಿ ಮೇಲೆ ಎಷ್ಟೊತ್ತು ಆಡ್ತೀರ ನೋಡ್ತೀನಿ. ಒಂದು ತಾಸು ಆಡ್ತೀರ ಇಲ್ಲ ಹರಿತೀರ ಅದಲ್ಲ?
ಅದ ಅದ ಹರಿಬೇಡ.
ಹಾಂ, ಹರಿಯಲ್ಲ. ಹರಿದ್ರ ಹರಿದ್ರ ಏಟ್ ತಿಂತಿ. ಸ್ನೇಹಿತರೆ, ಇಲ್ಲಿ ನೋಡ್ರಿ ಎಷ್ಟು ಚಂದ ಸನ್ಸೆಟ್ ಎಷ್ಟು ಚಂದ ಆಗತೈತೆ ನೋಡ್ರಿ, ಸಖತ್ತೈತಿ. ಟೆರೆಸ್ ಮೇಲೆ ಬಂದೀವಿ. ಇವ್ರು ಇಲ್ಲಿ ಗಾಳಿಪಟ ಆರಸ್ನಿ ಅಂದ್ರು ನೋಡ್ರಿ, ಎಷ್ಟು ಚಂದ. ಯಾಕಂದ್ರೆ ನೋಡಲ್ಲ ಸನ್ಸೆಟ್ ಎಷ್ಟು ಚಂದ ಆಗತೈತೆ ನಾವು. ಏ ಇನ್ ಸರಿ ಬಿದ್ದೆ.
ಮೇಲೆ ಬರ್ತಾನಂತ.
ಸಖತ್ತೈತೆ ನೋಡ್ರಿ. ಇವರು ಗಾಳಿಪಟ ಆಡ್ಸೋದು, ಇವ್ರ ಫ್ರೆಂಡ್ ಕರೆಯತ್ತಾನ ಮತ್ತೆ ಈಗ ಮೇಲೆ. ಇವ್ ನೋಡ್ರಿ ಅವ್ನು ಅವ್ರ ಫ್ರೆಂಡ್, ಇವನಿಗೂ ಫ್ರೆಂಡ. ಏಯ್ ಯಾಕ ಬಿದ್ರಿ ಹಿಂದಕ್ಕ? ಸರಿ ತುದಿಗೆ ಹೋಗ್ಕಿಯಲ್ಲ ಇದಕ್ಕೆ ಸರಿ ಸರಿ ಹಿಂದಕ್ಕ ಇಬ್ರು ಆಡ್ಸೋರು. ಏಯ್ ಅಂದ್ ಪಟ ತೋನಿ ತೊಗೊಂಡಾಡ ಸುಮ್ಮನಾಡ್ ಆಡ್ರಿ. ತನು, ಏ ತನು ಈತ ಬಾ ತನು. ಇವ್ರದ್ದೆಷ್ಟು ಏಯ್ ಬಿದ್ದಿ. ಏ ತನು ಹಿಂದೆ ಸರಿ ಈತ ಬಾ ಬಾ ಈತ ಬಾ. ಸ್ನೇಹಿತರೆ ಈಗ ನೋಡ್ರಿ ಅಜ್ಜಿ ಮನೆಗೆ ಹೋಗಿದ್ವಿ ರೀ. ತನು ಮನೆ ಹೋಗೋಣ ಅಮ್ಮರ ಮನೆಗೆ ಅಂತ, ಅಜ್ಜಿ ಮನೆಗೆ ಹೋಗೋಣ ಅಂತ ನಿಂತ್ಕೊಂಡಿದ್ರು. ಹಾಗಾಗಿ ಏಳುವರೆಗೆ ಹೋಗಿ ಒಂಬತ್ತು ಗಂಟೆವರೆಗೂ ಅಲ್ಲೇ ಆಟ ಆಡಿದ್ರು, ಟಿ ವಿ ನೋಡ್ಕೊತಾನ. ಈ ಇವನು ಅವಾಗ ಸಂಜೆ ಹೋಮ್ವರ್ಕ್ ಮಾಡೋಣ, ಇಲ್ಲ ಮಮ್ಮಿ ಅಜ್ಜಿ ಮನೆಗೆ ಹೋಗಿ ಬಂದ್ಮೇಲೆ ಮಾಡ್ತೀನಿ ಅಂದ. ಹಾಗಾಗಿ ಈಗ ಬಂದು ಹೋಮ್ವರ್ಕ್ ಮಾಡತ್ತೇನೆ ರೀ. ಇನ್ನು ಸ್ವಲ್ಪ ಐತಿ ಅದು ಅದ್ರ ಮುಗೀತು. ಆಮೇಲೆ ಇವ್ರದ್ದು ಫೈನಲ್ ಎಕ್ಸಾಮ್ ಬಂತಲ್ರಿ, ಅದಕ್ಕೆ ಸಿಸ್ಟರ್ ಶ್ರದ್ಧಾ ಸಿಸ್ಟರ್ ಅಂತ ಕೇಳಿದ್ರು, ಇವನ್ ಇವರು ಎಕ್ಸಾಮ್ ಮುಗಿದ್ವಾ ಹಾಲಿಡೇ ಹೋಯ್ತಾ ಅಂತೇಳಿ. ಇಲ್ಲ ಸಿಸ್ಟರ್ ಇವಂದು ಇನ್ನೂ ಎಕ್ಸಾಮ್ ಇನ್ನೂ ಮುಗಿದಿಲ್ಲ, ಈಗ ಆ್ಯನ್ಯುವಲ್ ಡೇ ಐತಿ ಅವ್ರದ್ದು ಮಂಡೇ, ಅದಾದಮೇಲೆ ಎಕ್ಸಾಮ್ ಇಡ್ತಾರೇನೋ. ಇನ್ನು ಎಕ್ಸಾಮ್ ಮುಗಿದ್ಮೇಲೆ ಅಲ್ರಿ ಹಾಲಿಡೇ ಇನ್ನು ಇನ್ನು ಇಲ್ಲ, ಇದು ಇನ್ನೂ ಎಕ್ಸಾಮ್ ಮುಗ್ದಿಲ್ಲ. ಪ್ರತಿ ಸ ಪ್ರತಿ ಸಲ ಬೇಗ ಆಗಿರೋದು, ಈ ಸರಿ ಯಾಕೋ ಗೊತ್ತಿಲ್ಲ ಇನ್ನೂ ಲೇಟಾಗಿ ಎಕ್ಸ್ ಇಟ್ಟಾರ. ಇನ್ನೂ ಟೈಮ್ ಟೇಬಲ್ ಸತಿ ಕೊಟ್ಟಿಲ್ಲ ಅವ್ರದ್ದು. ಇಲ್ಲಿ ನೋಡ್ರಿ ನಮ್ಮ ತನು ಬಂಗಾರ ಮಲ್ಕೋತು. ಅಲ್ಲಿ ಅಲ್ಲೇ ನಿದ್ದೆ ಹೊಂಟಿದ್ದ ಅಜ್ಜಿ ಅವ್ರ ಮನ್ಯಾಗನ. ಮತ್ತು ಅವ್ರ ಮನ್ಯಾಗ ಫ್ರಿಜ್ ಇರೋದ್ರಿಂದ ಫ್ರಿಜ್ ತೆಗೆದು ನೋಡಿದ್ರು, ಅಲ್ಲಿಂದ ಅವ್ರಿಗೆ ಮತ್ತೆ ಇವನ್ಗೆ ನಿದ್ದೆನೇ ಹೋಗ್ಬಿಡ್ತು. ಫ್ರಿಜ್ ನೋಡಿದ್ನಲ್ಲ ಹತ್ತಿರದಿಂದ ಭಾಳ ಖುಷಿ ಪಟ್ಟ ಫ್ರಿಜ್ ನೋಡಿ. ಮತ್ತು ಹಾಗೆ ಅಲ್ಲಿಂದ ಬಂದ್ವಿ. ಅಮ್ಮ ಅವರು ಮನೆಯವ್ರಿಗೆ ಬಂದಿದ್ರು, ಸ್ವಲ್ಪ ಬಿಡೋಕೆ ಕತ್ತಲ ಬುಕ್ಕಿ ಅಂತೇಳಿ. ಅವ್ರ ಮನೆಗೆ ನಮ್ಮ ಮನೆಗೆ ಏನು ಅಷ್ಟು ದೂರ ಇಲ್ಲ ರೀ. ಆದ್ರೆ ಒಂದು ಒಂದು ಬಾಜು ಅಂದ್ರೆ ಓಣಿ ಅಂತೀವಲ್ಲ ರೀ, ಒಂದು ಓಣಿ ಒಳಗೆ ಆಶ್ ಬರಬೇಕು. ಹಾಗಾಗಿ ನಂಗೆ ಅಲ್ಲಿ ಜನ ಗಿನ ಗೊತ್ತಾಗಲ್ಲಲ್ಲ, ಹಾಗಾಗಿ ಅವ್ರು ಬಂದು ಬಿಟ್ಟು ಹೋಕಾರ ಅಲ್ಲಿವರೆಗೂ. ನಮ್ಮ ಮನೆ ಮುಂದೆ ಅಲ್ಲಿವರೆಗೂ ಬರ್ತಾರೆ, ಬಂದು ಬಿಟ್ಟು ಹೋಗ್ತಾರೆ. ಈಗ ಟೈಮ್ ನೋಡ್ರಿ ಅಲ್ಲಿ ಕರೆಕ್ಟ್ ಒಂಬತ್ತುವರೆ ಆಗೈತಿ. ಈಗ ಯಜಮಾನ್ರು ಏನಪ್ಪ ಅಂದ್ರೆ ಕಿರಾಣಿ ಇರಲಿಲ್ಲ ರೀ, ಮೆಸೇಜ್ ಹಾಕಿದ್ದೆ ತೊಗೊಂಡು ಬರ್ರಿ ಅಂತೇಳಿ. ನಿನ್ನೆ ಮಧ್ಯಾಹ್ನ ತೊಗೊಂಬಂದಾರ, ಅದನ್ನು ಜೋಡಿಸ್ಬೇಕ್ರಿ, ಜೋಡಿಸಿಲ್ಲ. ಸಂಜೆ ಕೆಲಸ ಎಲ್ಲ. ಅಲ್ಲಿ ನೋಡ್ರಿ ಇವತ್ತು ಅಲ್ಲಿ ಕರ್ಕೊಂಡೋಗೇನಲ್ಲ, ಒಟ್ಟು ಏನು ನನ್ನ ಸಾಮಾನು ಬಂದಿಲ್ಲ ಇವತ್ತು, ಅಡುಗೆ ಸಾಮಾನು ಇಲ್ಲ ಅಂದ್ರೆ ಇದಿಷ್ಟು ಹರಿರ್ತಾರೆ. ಮಕ್ಕೊಂಡಾಗ ಒಂದು ಸರಿ ಎತ್ತಿಟ್ಟು ಮಕ್ಕೊಂಡಿರ್ತೀನಿ. ಇವತ್ತು ಅಲ್ಲಿದ್ರಲ್ಲ, ಬಂದು ಸೀದಾ ಬಂದು ಊಟ ಮಾಡಿದ ಮಲ್ಕೊಂಡಂತಾನ. ಅಡುಗೆಗೆ ಮಧ್ಯಾಹ್ನದ್ದು ಮೊಟ್ಟೆ ಸಾರು ಐತ್ರಿ, ಇನ್ನು ಇಷ್ಟು ಮೊಟ್ಟೆ ಸಾರು ಐತಿ. ನಮ್ಮದು ಊಟ ಆಗೈತೆ, ಯಜಮಾನ್ರಿಗೆ ಆಗತ್ತಾ ಬಿಸಿ ಅನ್ನ ಮಾಡಿದ್ದೆ ನೋಡ್ರಿ.
ಅಡುಗೆದೇನು ಚಿಂತೆ ಇಲ್ಲ, ಬಾಂಡೆನ ಅಷ್ಟೇನಿಲ್ಲ ರೀ. ಈಗೆಲ್ಲ ಇದನ್ನ ಒಂದು ಸರಿ ಅಷ್ಟು ಗಲೀಜಾಗಿಲ್ಲ ಇವತ್ತು ಮನೆ, ಯಾಕೆ ಮಧ್ಯಾಹ್ನ ಸಂಜೆ ಕ್ಲೀನ್ ಮಾಡ್ಕೊಂಡಿದ್ದೆ. ಇದು ಈಗ ಅನ್ನ ಮಾಡಿದ್ದು, ಸ್ವಲ್ಪ ವಿಸಿಲ್ ಆದಾಗ ಇದೆಲ್ಲ ಸೆಳ್ದಿರ್ತೈತಲ್ಲ ರೀ, ಅದಕ್ಕೆ ಚುಕ್ಕಿ ಚುಕ್ಕಿ ಐತಿ ಉಪ್ಪು ಹಾಕಿದ್ದೆ. ಈಗ ಒಂದು ಸರಿ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಮಾಡ್ಕೊಂಡು ಇಲ್ಲಿ ನೋಡ್ರಿ ಕಿರಾಣಿ ತಂದು ಇಲ್ಲೇ ಇಟ್ಟಾರ. ಇದಿಷ್ಟನ್ನು ಈಗ ಜೋಡಿಸ್ಕೋಬೇಕು. ಎಣ್ಣೆ ಹೇಳಿದ್ದೆ, ಎಣ್ಣೆ ತಂದಿಲ್ಲ ನೋಡ್ರಿ. ಇಷ್ಟು ತುಂಬಿಡ್ಬೇಕು. ಒಂದು ಡಬ್ಬಿ ತಿಕ್ಕಿಟ್ಟಿನಿ, ಖಾಲಿಯಾಗಿದೆ ನೋಡಿ ನೋಡಿ ಮಧ್ಯಾಹ್ನ ಡಬ್ಬಿ ತಿಕ್ಕಿಟ್ಟಿನಿ ರೀ. ಈಗ ಜೋಡಿಸ್ಬೇಕು. ವಿಡಿಯೋ ಲೆಂದಿ ಆಗುತ್ತೆ ಏನೋ ನೋಡ್ತೀನಿ, ಇಲ್ಲಾಂದ್ರೆ ಬೆಳಿಗ್ಗೆ ಮೊನ್ನೆ ಸ್ಕೂಲ್ ಕಳ್ಸಿಂತಾದ್ರೆ ಹೊಳ್ಳಿ ಇಷ್ಟನ್ನು ಹಾಕೋತೀನಿ ರೀ ಡಬ್ಬಿಗೆಲ್ಲ. Welcome back ಸ್ನೇಹಿತರೆ, ನೆಕ್ಸ್ಟ್ ಡೇ ಮಾರ್ನಿಂಗ್. ಮತ್ತು ಇದು ಹೆಚ್ಚು ಕಡಿಮೆ ಮೂರು ದಿನದ ಲಾಗ ಅನ್ಸುತ್ತೆ ರೀ. ಯಾಕಂದ್ರೆ ನನಗೆ ಅಷ್ಟು ಮೂಡ್ ಸರಿ ಇಲ್ಲ, ಕಂಟಿನ್ಯೂ ಆಗಿ ಕ್ಯಾ ಲಾಗ್ ಮಾಡೋ ಮಾಡಕತ್ತಿಲ್ಲ ನಾನು. ಯಾಕಂದ್ರೆ ಏನೋ ಆ ಥರ ಆಗ್ಬಿಟ್ಟೈತಿ, ಒಂಥರ ಡಿಪ್ರೆಷನ್ ಅಂತಾರಲ್ಲ ಆ ಥರ ಹೋಗಿ ನಾನು. ಯಾವುದು ಯಾವ ರೀತಿ ಏನು ಖುಷಿ ಅನ್ನೋದೇ ಇಲ್ಲ ನಂಗೆ ಲಾಗ್ ಮಾಡ್ಬೇಕಂತೇಳಿ, ಅಷ್ಟೆಲ್ಲ ಆಗೈತಿ ಮನೆಯೊಳಗೆ. ಆಮೇಲೆ ಇನ್ನೊಂದು ಕ್ಲಿಯರ್ ಮಾಡ್ತೀನಿ, ನಿನ್ನೆ ಆ ವಿಡಿಯೋ ಹಾಕಿದ್ದಕ್ಕೆ ಎಷ್ಟೋ ಜನ ಹೆಂಗೆ ಮ ಯಾವ ಥರ ತಿಳ್ಕೊತೀರ ಗೊತ್ತಾಗಲ್ಲ. ನೀವು ಅಡುಗೆ ಮಾಡಿಲ್ಲ ಅಂದ ಮಾತ್ರಕ್ಕೆ ಹೆಂಗೆ ಬೇಕು ಹಂಗೆ ಕಮೆಂಟ್ ಮಾಡೋದಲ್ಲ ರೀ. ಹೆಣ್ಮಕ್ಳಿಗೆ ಅವ್ರಿಗೆ ಆ ಥರ ಆಗೈತೆ ಅಂದಾಗ ಅವ್ರು ಏನು ನಡೆದಿರ್ತೈತಿ ಅದನ್ನ ಸ್ವಲ್ಪ ಯೋಚನೆ ಮಾಡ್ಬೇಕಾಗತ್ತೆ. ನೀವು ಯೋಚನೆ ಮಾಡಿರಿ ಬಿಡ್ರಿ ಬೇಡ, ಅಟ್ಲೀಸ್ಟ್ ಕಮೆಂಟ್ ಹಾಕುವಾಗ ಸ್ವಲ್ಪ ಎರಡು ಏನೋ ಅವ್ರು ಏನೋ ಮಾಡಿರ್ಬೇಕು, ಅವ್ರು ಹಂಗೆ ಮಾಡಿರ್ತಾರಂತ ಈ ಥರ ಯೋಚನೆ ಮಾಡಿ ಕಮೆಂಟ್ ಹಾಕಿರಿ. ಇಲ್ಲ ಒಂದು ಸಮಾಧಾನದ ಏನಾರು ಕಮೆಂಟ್ ಹಾಕ್ರಿ. ಅದು ಬಿಟ್ಟು ನಾಚಿಕೆ ಆಗಲ್ಲ ಹಾಗೆ ಹಿಂಗೆ ಏನದು ಏನು ಅರ್ಥ ಅದು? ಒಂದು ಮನೆಯೊಳಗೆ ಹೆಣ್ಮಗಳು ಅಡುಗೆ ಮಾಡ್ದನ ಮನೆತನ ನಡೀತೈತಾ ಹೇಳ್ರಿ? ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ತವೆ, ಹೇಳಿದ್ನಲ್ಲ ಜಗಳ ಆಗೈತೆ ಅಂತೇಳಿ, ಅದು ಯಾವ ಥರ ಇರ್ತೈತೆ ಅದನ್ನೆಲ್ಲ ಪ್ರತಿಯೊಂದನ್ನು ಬಿಡಿಸಿ ಹೇಳೋಕ್ಕಂತ ಹಕ್ಕಿರೋದಿಲ್ಲ. ಹಾಗಿದ್ದಾಗ ನನ್ನ ನನಗೂ ಏನು ನೋವು ನೋವಾಗಿರ್ತೈತಿ, ಅವ್ರು ಹೇಗೆಲ್ಲ ನಡ್ಕೊಂಡಿರ್ತಾರೆ ಅದ್ರ ಮೇಲೆ ನಾವು ನಾವು ಯಾರ ಕಡೆ ಹೇಳ್ಕೊಳಕ್ಕೆ ಯಾರೂ ಇಲ್ಲ ಮನ್ಯಾಗ ಗೊತ್ತೈತಿ. ಹಾಗಿದ್ದಾಗ ನನ್ನ ಅಟ್ಲೀಸ್ಟ್ ನನ್ನ ಸಮಾಧಾನಕ್ಕಾರ ನಾನು ನನ್ನ ಹೆಲ್ತಾದ್ರು ನೋಡ್ಕೋಬೇಕಲ್ಲ ಮಕ್ಳ ಸಲುವಾಗಿ ಆದರೂ. ಹಾಗಾಗಿ ರೆಸ್ಟ್ ಮಾಡೋದು ಅದೆಲ್ಲ ಅನಿವಾರ್ಯ ಆಗಿರ್ತೈತಿ. ಈ ಜಗಳ ಅಂದಮೇಲೆ ಮನಸ್ತಾಪ ನೋವು ಅದೆಲ್ಲ ಆಗಿರ್ತೈತಿ. ನಾ ಹಾಗಾಗಿ ಸುಮ್ಮನೆ ಮಲ್ಕೊಂಡಿದ್ದೆ. ಏನು ಒಂದು ಹೊತ್ತು ಅಡುಗೆ ಮಾಡ್ಕೊಂಬಿಟ್ರೆ ಏನು ಏನು ನಷ್ಟ ಆಗೋದಿಲ್ಲ. ಯಾವ ಗಂಡು ಮಕ್ಳಿಗೆ ಏನು ದೊಡ್ಡ ತ್ರಾಸಿನ ಕೆಲಸ ಅಲ್ಲ ಅದು ಒಂದು ಹೊತ್ತಿಗೆ ಅಡುಗೆ ಮಾಡ್ಕೊಂಡ್ರೆ. ಆಮೇಲೆ ಇನ್ನೊಂದು ದುಡಿತಾರೆ ದುಡಿತಾರೆ ಏನು ದುಡಿತಾರೆ, ಎಲ್ಲರೂ ದುಡಿತಾರೆ. ಯಾ ಎಲ್ಲ ಅಂದ್ರೆ ಮದುವೆ ಮಾಡ್ಕೊಂಡಿರ್ತಾರೆ ಅಂದಮೇಲೆ ಮಕ್ಳು ಇರ್ತಾರೆ ಅಂದಮೇಲೆ ದುಡಿಮೆ ಅನ್ನೋದು ಗಂಡು ಮಕ್ಳದ್ದು ಲಕ್ಷಣ, ಉದ್ಯೋಗಂ ಪುರುಷ ಲಕ್ಷಣಮ್ ಅಂತ ಹೇಳ್ತಾರೆ. ಅದನ್ನ ಏನದು ಒತ್ತಿ ಒತ್ತಿ ಹೇಳೋ ಅವಶ್ಯಕತೆ ಇರ್ತೈತೆ ಹೇಳ್ರಿ? ಅವ್ರು ದುಡಿದು ಬರ್ತಾರೆ, ಅವ್ರು ದುಡಿದು ಬರ್ತಾರೆ. ಮೊನ್ನೆನಾರ ನೀವೆಲ್ಲ ಹೆಣ್ಮಕ್ಳು ಮನೆಗಿನ ಕೆಲಸ ಮಾಡೋದಿಲ್ಲ ಏನ್ರಿ? ಅವ್ರು ಮಾಡೋಕೆ ಒಂದು ಕೆಲಸ ಗಂಡು ಮಕ್ಳು ಮಾಡೋದು. ನಾ ಹಂಗಂದು ಗಂಡು ಮಕ್ಳನ್ನ ಹೇಟ್ ಮಾಡಿ ಮಾತಾಡಕತ್ತಿಲ್ಲ ಗಂಡಸ್ರನ್ನ.
ಎಲ್ಲ ರೀತಿಯಿಂದನೂ ಇರ್ತಾರೆ. ಹೆಣ್ಮಕ್ಳು ಹಂಗೂ ಇರ್ತಾರೆ, ಹಿಂಗೂ ಇರ್ತಾರೆ, ಗಂಡು ಮಕ್ಳು ಒಳ್ಳೆಯವ್ರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಹಾಗಂತ ನೀವು ಕಮೆಂಟ್ ಪರ್ಟಿಕ್ಯುಲರಾಗಿ ಈಕಿದ ಏನೋ ತಪ್ಪೈತಿ ಅಂತೇಳಿ ಈ ಥರ ಕಮೆಂಟ್ ಹಾಕೋದೈತಲ್ಲ, ನಂಗೆ ಬಹಳ ನೋವು ಆಕತೈತಿ. ಆದ್ರೆ ಏನೋ ಒಂದು ಸಮಾಧಾನದ ಮಾತು ಕಮೆಂಟ್ ಹಾಕಿರಿ, ಇಲ್ಲಾಂದ್ರೆ ಈ ಥರ ಹಾಕಕ್ಕೆ ಹೋಗಬೇಡ್ರಿ. ಆಮೇಲೆ ಎಂಟು ವರ್ಷದಿಂದನ ನಾ ಮನ್ಯಾಗ ಒಬ್ಬ ಮಹಿಳೆಯಾಗಿ, ಗೃಹಿಣಿಯಾಗಿ ನಾನು ಮಾಡ್ಕೊ ಹೆಣ್ಮಕ್ಳನ್ನ ಮಾಡ್ಕೊಂಬಂದ್ರೆ ಮನೆತನ ಸರಿಯಾಗಿ ನಡೆದಿರ್ತೈತಿ. ಏನೋ ಒಂದು ಸರಿ ಮತ್ತು ಗಂಡ ಹೆಂಡತಿ ನಡುವೆ ಜಗಳ ಅದೆಲ್ಲ ಇರ್ತೈತಿ. Love marriage, arrange marriage common. ಜಗಳ ಅಂದಮೇಲೆ, ಗಂಡ ಹೆಂಡ್ತಿ ಅಂದಮೇಲೆ ಜಗಳ ಯಾವ ಥರ ಮದುವೆ ಆದರೂ ಜಗಳ ಇದ್ದೇ ಇರ್ತಾವೆ ಅವ್ರ ನಡುವೆ. ಆಮೇಲೆ ಅದಕ್ಕೇನೋ ಲವ್ ಮ್ಯಾರೇಜ್ ಆದವ್ರಿಗೆ ನಡುವೆ ಜಗಳ ಇರಲ್ಲ, ಅರೇಂಜ್ ಮ್ಯಾರೇಜ್ ಆದವ್ರ ನಡುವೆ ಜಗಳ ಜಾಸ್ತಿ ಇರ್ತವೆ, ಆ ಥರ ಏನಿಲ್ಲ. ಎಲ್ಲಿದ್ದರೂ ಗಂಡ್ಸು ಗಂಡಸು ಅವ್ರ ಬುದ್ಧಿ ಅವ್ರು ತೋರಿಸೇ ತೋರಿಸ್ತಾರೆ ಒಂದಿಲ್ಲ ಒಂದು ಟೈಮ್ನಾಗ. ಆವಾಗ ಏನು ಗೊತ್ತಿಲ್ಲ. ಆಮೇಲೆ ಇನ್ನೊಂದು ಏನು ಗೊತ್ತಾ, ಆಲ್ಮೋಸ್ಟ್ ಹೆಣ್ಣಿಗೆ ಹೆಣ್ಣೇ ಶತ್ರು ಅನ್ನೋದು ಭಾಳ ಪ್ರೂವ್ ಆಗುತ್ತೆ ಎಲ್ಲ ಕಡೆಯಿಂದ ನೋಡ್ತೀನಿ ನಾನು. ಅದನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ. ಓ ಹಿಂಗಾಗೈತೆ ಅಂದಾಗ ಅವು ಏನು ಇರ್ಬೋದು ಅಂತ ಆ ಥರ ಅರ್ಥ ಮಾಡ್ಕೊಳ್ರಿ. ಬರೀ ದುಡಿತಾರೆ ದುಡಿತಾರೆ, ಎಲ್ಲರೂ ದುಡಿತಾರೆ, ಅವ್ರ ಮನೆತನ ಸಾಗ್ಸೋಕೆ ಗಂಡು ಮಕ್ಳು ಅಂತ ಅನ್ಸ್ಕೊಂಡಿರ್ತಾರೆ, ದುಡಿಬೇಕು, ಮನೆತನ ನಡೀತಿರ್ತೈತಿ. ಅದನ್ನಾಗ ಅದ್ರಾಗೇನು ಅಷ್ಟು ನೀವು ಆ ಥರ ಕಮೆಂಟ್ ಮಾಡೋ ಏನು ನೆಸೆಸಿಟಿ ಐತಿ ಹೇಳ್ರಿ? ನಾವು ಮನ್ಯಾಗ ಇದ್ಕೊ ಅವ್ರು ಮಾಡಕ್ಕೆ ಒಂದು ಕೆಲಸ, ನಾವು ಎಷ್ಟು ಕೆಲಸ ಮಾಡ್ತೀವಲ್ಲ ಹೆಣ್ಮಕ್ಳು, ನಿಮ್ಮ ಮನ್ಯಾಗ ನೀವು ಮಾಡಿದರೆ ಎಲ್ಲ ಆಗುತ್ತೆ. ಒಂದು ಸರಿ ಒಂದು ಒಂದು ದಿನ ಬಿಟ್ಟು ನೋಡಿರಿ ಮನೆ ಆಗತ್ತನ? ಹೆಣ್ಮಕ್ಳು ಒಂದು ಮಾಡೋದು ಬಿಟ್ಟು ನನಗೆ ಇವತ್ತು ರೆಸ್ಟ್ ಅಂತ ಬಿಟ್ಟು ಆಗತ್ತಾ? ಮಾಡ್ಕೊಂಡು ಹೋಗ್ತಾರೆ ಗಂಡು ಮಕ್ಕಳು? ಇಲ್ಲಲ್ಲ. ಒನ್ ಟೈಮ್ ಏನೋ ಅವ್ರು ಮಾಡ್ಕೊಂಡ್ರೆ ಅನ್ ಮಾಡಕ್ಕೆ ಬಿಟ್ನಿ ಅಂತೇಳಿ, ಮಾಡಿಲ್ಲ ಅಂತೇಳಿ ಈ ಥರ ಕಮೆಂಟ್ ಹಾಕಿ ನೀವು ಎಷ್ಟು ಸರಿ ಹೇಳ್ರಿ? ಹೇಳ್ಕೊಳಕ್ಕೆ ಸಾಕಷ್ಟು ವಿಷಯದ ಸ್ನೇಹಿತರೆ, ನೀವು ಏನು ನಾವು ಏನು ನಂಬಕ್ಕೆ ಆಗ್ದಿರೋಂಥವು ಎಷ್ಟೆಲ್ಲ ಇರ್ತವೆ ಮನೆ ಅಂದಮೇಲೆ ಅದನ್ನ ಪ್ರತಿಯೊಂದನ್ನು ಹೇಳ್ಕೊತ ಕೂಡಕ್ಕೆ ಸರಿ ಅನ್ಸಲ್ಲ. ಆಮೇಲೆ ನೀವೇ ಹೇಳ್ತೀರಿ ಬ್ಯಾಡ್ರಿ ಪರ್ಸ್ನಲ್ ವಿಷಯ ಯಾಕೆ ಇದು ಮಾಡ್ತೀರಿ ಅಂತೇಳಿ. ಹಾಗೆ ಪ್ರತಿಯೊಂದನ್ನು ನಾ ಎಷ್ಟು ಸಹಿಸ್ಕೊತೀನಿ ಅದು ನನಗೆ ಮಾತ್ರ ಗೊತ್ತೈತಿ. ಹಾಗಿದ್ದಾಗ ಅಷ್ಟೇ ಕೇಳ್ಕೊಳ್ಳೋದು ನಾನು ನಿಮ್ಮ ಹತ್ರ. ಏನೋ ಹೇಳ್ಕೊಂಡ್ರೆ ಸ್ವಲ್ಪ ಮನಸ್ಸಿಗೆ ಮನ್ಸು ಹಗುರ ಆಗುತ್ತೆ ಅಂತೇಳಿ ಕೆಲವೊಂದನ್ನು ಒಂದು ಹಂಡ್ರೆಡ್ ಪರ್ಸೆಂಟ್ ಒಳಗೆ ಒಂದು ಹತ್ತರಿಂದ ಇಪ್ಪತ್ತು ಪರ್ಸೆಂಟ್ ಅಷ್ಟು ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ, ಮಿಕ್ಕಿದ್ಯಾವನ್ನೂ ಶೇರ್ ಮಾಡ್ಕೊಳಕ್ಕೆ ಆಗಿರಲ್ಲ. ಏನು ಜಗಳ ಆಗೈತೆ ಅಂತೇಳಿ ಅಷ್ಟೇ ಗೊತ್ತಾಗೈತೆ ಐತೆ ನಿಮ್ಗೆ. ಯಾ ಅವ್ರು ಏನು ಮಾಡಿದರು, ನಾನು ಏನು ಮಾಡಿದೆ, ಏನು ಎತ್ತ ಏನು ಅದು ಗೊತ್ತಿಲ್ಲಲ್ರಿ. ಓ ಇವ್ರು ನನ್ನದೇ ತಪ್ಪು ಅಂತೇಳಿ ನೀವು ಹೆಂಗೆ ಇದು ಮಾಡ್ತೀರಿ ಹಾಗೆಲ್ಲ ಅನ್ನೋಕೆ ನಂಗೆ ನೋವಾಗೋದಿಲ್ಲ. ಯಾಕಂದ್ರೆ ನಾ ಎಲ್ಲ ಮಾಡ್ಕೊಂಡು ಹೋಗ್ತೀನಿ ಡೈಲಿ, ನಾ ಎಷ್ಟಕ್ಕೆ ಎದ್ದೇಳ್ತೀನಿ ಎಲ್ಲ ರುಟೀನೆಲ್ಲ ನೋಡಿರ್ತೀರಿ ನೀವು. ರಾತ್ರಿ ಮಕ್ಕೊಳೋದು ಆಲ್ಮೋಸ್ಟ್ ನಾ ತೋರಿಸ್ತೀನಿ ನಿಮ್ಗೆ. ಪ್ರತಿಯೊಂದು ಮನೆಯೊಳಗೆ ಎಷ್ಟು ಕೆಲಸ ಇರ್ತವೆ ಪ್ರತಿಯೊಂದು ಮಾಡ್ಕೊಂಡು ಹೋಗ್ತೀನಲ್ರಿ ನಾನು. ನಾನೇನು ಖಾಲಿಗಿರೋದಿಲ್ಲಲ್ಲ. ಅವ್ರು ದುಡಿತಾರೆ, ನಿಮ್ಗೆ ನಾಚಿಕೆ ಆಗ್ಬೇಕು, ಅವರೇ ಬಂದು ಮಾಡ್ತಾರೆ, ಅಲ್ಲಿ ದುಡ್ದು ಬಂದು ಇಲ್ಲಿ ಅಡುಗೆ ಮಾಡ್ತಾರೆ. ಈ ಏನು ಏನು ಅರ್ಥ ಇದು? ಮನೆ ಅಂದಮೇಲೆ ಒಂದೊಂದು ಸರಿ ಅನ್ ಅನಾರೋಗ್ಯ ಇರ್ತೈತಿ, ಈ ಥರ ಏನೋ ಮನಸ್ತಾಪ ಆಗಿರ್ತಾವೆ, ಅವಾಗ ಬೇಜಾರಂತ ಆಗಿರ್ತೈತಿ, ಏನು ಮಾಡೋಕ್ಕಾಗಲ್ಲ. ಒಂದೊಂದು ಸರಿ ನಾ ಈ ಥರ ಮಾಡಿದಾಗ ಅಂಥದ್ದೇನು ಅಲ್ಲಿ ಏನು ಕಳೆದೋಯ್ತು ಅವ್ರದ್ದು, ಒಂದು ಹೊತ್ತು ಅಡುಗೆ ಮಾಡ್ಕೊಂಬಿಟ್ರೆ. ಆದರೆ ನಿಮ್ಗೆ ಅದು ಯಾಕೆ ಅಷ್ಟು ತ್ರಾಸಾಗಿ ಆ ಥರ ಅನ್ಸಕತ್ತೈತೆ ಅಂತ ಗೊತ್ತಾಗಲಿಲ್ಲ ನನಗೆ. ನನ್ನ ನೋವು ನನಗೆ ಮಾತ್ರ ಗೊತ್ತು. ಅಲ್ಲಿ ಹೇಳ್ಕೊಳಕ ನಿಮಗೆಲ್ಲ ಗೊತ್ತೈತಿ ಯಾರೂ ಇಲ್ಲ ಅಂತೇಳಿ. ನಾನು ಎಷ್ಟಿದ್ರೂ ನನ್ನ ನೋವು ನಾನು ಸ್ ಅನ್ಭವಿಸ್ಬೇಕು, ಸಹಿಸ್ಕೋಬೇಕು.
ಹಾಗಂದ್ರೆ ಎಲ್ಲೋ ಒಂದು ಕಡೆ ಅತಿ ತಡ್ಕೊಳಕ್ಕಾಗದೇ ಇದ್ದಾಗ ಮಾತ್ರ ಕೆಲವೊಂದನ್ನು ಅಷ್ಟೇ ನಾನು ಹೇಳ್ಕೊಂಡಿರ್ತೀನಿ ಅಷ್ಟೆ. ಆಮೇಲೆ ಏನು ಗೊತ್ತಾ, ಹೆಣ್ಮಕ್ಳಿಗೆ ಎಷ್ಟೇ ಸಂಕಟ ಬರಲಿ, ಎಷ್ಟೇ ನೋವು ಬರಲಿ, ಸಂಸಾರದ ಸಮಸ್ಯೆ ಬರಲಿ, ಸಹಿಸ್ಕೊಳ್ಳೋ ಶಕ್ತಿ ದೇವ್ರು ಕೊಟ್ಟು ಬಿಟ್ಟಿರ್ತಾನೆ. ಅದನ್ನು ಏನದು ನಾಲ್ಕು ಗೋಡೆ ಮಧ್ಯೆ ಆಗಿರೋದನ್ನು ನಾಲ್ಕು ಜನರ ಮುಂದೆ ಶೇರ್ ಮಾಡ್ಕೊಳ್ಳೋದು ನನಗೆ ಇಷ್ಟ ಇಲ್ಲ. ಹಾಗಾಗಿ ನಾ ಏನೊಂದು ಏನೋ ನಿಮ್ಗೆ ಕ್ಲಾರಿಟಿಯಾಗಿ ಡೀಟೇಲಾಗಿ ಏನಂದು ಹೇಳಕ್ಕೆ ಹೋಗೋದಿಲ್ಲ ಒಂದನೇದಾಗಿ. ಆದರೆ ಕಮೆಂಟ್ ಮಾಡೋಕ್ಕೂ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ಕಮೆಂಟ್ ಮಾಡಿರಿ. ನೀವು ಮಾಡೋ ಕಮೆಂಟಿಂದ ನಮ್ಗೊಂದು ಸ್ವಲ್ಪ ಏನೋ ಖುಷಿಯಾಗಿರಬೇಕು, ಇಲ್ಲ ಏನು ನೊಂದ ಮನ್ಸಿಗೆ ಸ್ವಲ್ಪ ಸಮಾಧಾನ ಆಗಿರ್ಬೇಕು. ಆ ಥರ ಏನಾದರೂ ನಿಮ್ಗೆ ಅನಿಸಿ ಮಾಡ್ಬೇಕನ್ಸಿದ್ರೆ ಕಮೆಂಟ್ ಮಾಡಿರಿ. ಏನದು ನೊಂದಿರೋ ಜೀವಕ್ಕೆ ಇನ್ನೊಂದು ಸ್ವಲ್ಪ ಚುಚ್ಚಿ ಮಾತಾಡಿ ನೋವು ಕೊಡೋಕೆ ಅಂಥವು ಕಮೆಂಟ್ ಇದ್ರೆ ಮಾಡೋಕ್ಕೂ ಹೋಗಬೇಡ್ರಿ. ಸುಮ್ಮನೆ ನಿಮ್ಮ ಟೈಮ್ ವೇಸ್ಟ್ ಮಾಡಿಕೊಂಡು ಮತ್ತು ನೀವು ಕಾರಣ ಏನು ಗೊತ್ತಿಲ್ಲನ ನನ್ಗೆ ಬಂದು ಹರ್ಟ್ ಮಾಡೋ ಅವಶ್ಯಕತೆ ನಿಮಗಿರೋದಿಲ್ಲ. ಇದು ಏನಪ್ಪ ಅಂದ್ರೆ ಬೆಳಿಗ್ಗೆ ಸ್ನೇಹಿತರೆ, ನೆಕ್ಸ್ಟ್ ಡೇ ಮಾರ್ನಿಂಗ್ ನಾಷ್ಟಾಕ್ಕೆ ನಾನು ಅವಲಕ್ಕಿ ಮಾಡಿದ್ದೆ. ಮನ್ವಿತಿಗೆ ಸ್ಕೂಲ್ ಕಳಿಸಿದೆ. ನಾಷ್ಟ ಮಾಡೋಕೆ ಬಂದಿದ್ದರು ಅವರು. ಹಾಗೆ ಸುಮ್ಮನೆ ಹಾಗೆ ಮಾತುಕತೆ ಎಲ್ಲ ಇತ್ತು, ಮಾತಿಗೆ ಮಾತೆಲ್ಲ ನಡೆಯಾಕತ್ತಿತ್ತು ಅಷ್ಟೆ. ಗೊತ್ತಿಲ್ಲ ಏನು ಏನಾಗುತ್ತೆ, ಏನು ಆಗಕತ್ತೈತಿ, ಮುಂದೆ ಏನಾಗುತ್ತೆ ಅನ್ನೋದು ಯಾರೂ ಯಾ ಕಂಡು ಬಂದಿಲ್ಲ ಸ್ನೇಹಿತರೆ. ಹಾಗೆ ಆದರೆ ಏನು ಗೊತ್ತಾ, ನೀವೆಲ್ಲ ಹೇಳ್ತೀರಿ ಮಕ್ಳಿದಾರೆ ಮಕ್ಳಿದಾರೆ ಅಂತೇಳಿ. ಅದು ನಂಗೆ ಅದು ಕಾಮನ್ ಸೆನ್ಸ್ ಐತ್ರಿ ನನ್ನ ಕಡೆ ಭಾಳ ಐತಿ. ಯಾಕಂದ್ರೆ ಇಬ್ ನನ್ನ ದೊಡ್ಡ ಮಗ ಅಂತ ಅಲ್ಲಿ ಅವ್ನಿಗೆಲ್ಲನೂ ತಿಳಿಯಾಕತ್ತೈತಿ. ಮತ್ತು ಅದಕ್ಕೂ ಒಂದಿಷ್ಟು ಜನ ಕಮೆಂಟ್ ಹಾಕಿರಿ, ಮನ್ವಿತ್ ಅವ್ರ ಪಪ್ಪಾಗ ರೆಸ್ಪೆಕ್ಟ್ ಕೊಡಲ್ಲ ಅದು ಇದು ಅಂತೇಳಿ. ಇನ್ನೊಂದು ಹೆಸ್ರು ಸ್ನೇಹಿತರೆ, ಉತ್ತರ ಕರ್ನಾಟಕ ಸೈಡು ಅಪ್ಪಾಗ ಈಗ ಪಪ್ಪ ಅಂತ ಕಳ್ಸಿದ್ರೆ ಪಪ್ಪ ಅಂತಾನೆ, ಅದು ಅದು ಇದು ಅಂತ ಶಬ್ದ ಆಯಿತು. ಆತ ಈತ ಅದು ಸಹಜ ಲ್ಯಾಂಗ್ವೇಜ್ ಅದು ನಮ್ಮ ಕಡೆ. ಅದು ರೆಸ್ಪೆಕ್ಟ್ ಇಲ್ದೇ ಮಾತಾಡ್ತಾರಂತ ಅನ್ ಅನ್ಸ್ಕೊಳೋದಿಲ್ಲ. ಅಂದರೆ ಏನು ರೆಸ್ಪೆಕ್ಟ್ ಅಂದರೆ ಏನು, ಏನಾದರೂ ಅವನು ಇವನು ಈ ಥರ ಅಂದ್ರೆ ಮರ್ಯಾದೆ ಕೊಟ್ಟು ಮಾತಾಡಲ್ಲ ಅನ್ನಂಗೆ ಆಗತ್ತೆ. ಆತ ಈತ ಅವೆಲ್ಲ ಸಹಜ. ಒಂದೊಂದು ನಮ್ಮ ಉತ್ತರ ಕರ್ನಾಟಕ ಸೈಡ ಜಿಲ್ಲೆ ವೈಸು ತಾಲೂಕು ವೈಸು ಲ್ಯಾಂಗ್ವೇಜ್ ಸ್ವಲ್ಪ ಚೇಂಜ್ ಚೇಂಜ್ ಇರ್ತಾವೆ ರೀ. ನಮ್ಮ ಕಡೆ ಎಲ್ಲ ಆತ ಈತ ಹಾಂ ಪಪ್ಪ ಸಹಜ. ಅವ್ನು ಮಾತಾಡ್ತಾನಲ್ಲ, ಅದು ಯಾವುದನ್ನು ಅನ್ರೆಸ್ಪೆಕ್ಟ್ ಅಲ್ಲ, ಅದು ಮರ್ಯಾದೆ ಕೊಟ್ಟು ಮಾತಾಡೋದು. ನಮ್ಮಲ್ಲಿ ಮಕ್ಳು ಬೆಳೆಯುವಾಗ ನಮ್ಮ ಭಾಷೆನೇ ಹಂಗಿರುತ್ತೆ, ಅದು ನಿಮ್ಗೆ ಹಂಗೆ ಅನ್ನಿಸ್ಬೋದು. ಅವ್ನ್ಗೆ ಆ ಥರ ಈಗ ಕಲಿಸ್ರಿ ಮುಂದೆ ಬಗ್ಗೋದಿಲ್ಲ ಹಾಗೆ ಹಿಂಗೆ ಅಂತ ಕಮೆಂಟ್ ಹಾಕಿದ್ರಿ. ಆ ಥರದಾಗ ನಾನು ಬೆಳೆಸಿಲ್ಲ, ಅವ್ನ್ಗೆ ಸಂಸ್ಕಾರ ಕೊಟ್ಟು ಬೆಳೆಸಾಕತ್ತೀವಿ ರೀ. ಅವ್ರ ಅಪ್ಪಗೆ ಮರ್ಯಾದೆ ಕೊಡೋದು, ಅವ್ರ ತಾಯಿಗೆ ಎಲ್ಲ ಪ್ರತಿಯೊಂದು ನಾವು ಎಲ್ಲನೂ ನೀಟಾಗಿ ಹೇಳ್ಕೊಟ್ಟೀನಿ ನಾನು. ಸಂಸ್ಕ ಮರ್ಯಾದೆ ಕೊಡೋದ್ರ ಬಗ್ಗೆ ಹೊರಗಡೆ ಆಯ್ತು ಒಳಗಾಯ್ತು ಮನೆಯವ್ರು ದೊಡ್ಡೋರಿಗೆ ಸಣ್ಣವ್ರಿಗೆ ಫ್ರೆಂಡ್ಸ್ ಸರ್ಕಲ್ ಒಳಗೆ ಟೋಟಲಿ ಎಲ್ಲಿ ಹೆಂಗಿರ್ಬೇಕು ಅದೆಲ್ಲನೂ ನಾನು ಎಲ್ಲ ಸರಿಯಾಗಿ ರೀ ಸರಿಯಾದ ರೀತಿ ಒಳಗೆ ಹೇಳ್ಕೊಟ್ಟೀನಿ. ನಿಮ್ಗೆ ಯಾಕೆ ಹಂಗೆ ಅನ್ಸಕತ್ತೈತೆ ಅನ್ನೋ ಗೊತ್ತಾಗವಲ್ದು. ನಾ ಇಲ್ಲ ಯಾವತ್ತೂ ನಮ್ಮ ಮನ್ವಿತ ಆ ಥರ ಎಲ್ಲ ಅವ್ರ ಪಪ್ಪಗೆ ಮರ್ಯಾದೆ ಕೊಡು ಕೊಡು ಆ ಥರ ಏನೂ ಇಲ್ಲ ಸ್ನೇಹಿತರೆ. ಅವನು ಎಲ್ರಿಗೂ ಮರ್ಯಾದೆ ಕೊಟ್ಟು ಮಾತಾಡ್ತಾನೆ. ಅದು ಯಾಕೆ ನಿಮ್ಗೆ ಆ ಥರ ಅನ್ಸಕತ್ತೈತೆ ಗೊತ್ತಾಗವಲ್ದು. ಪರ್ಟಿಕ್ಯುಲರಾಗಿ ಅವನು ಯಾವ ಮಾತಿಗೆ ಆ ಥರ ನಿಮ್ಗೆ ಅನಿಸ್ತೈತೇನೋ, ಹಂಗಾಗಿ ನಿಮ್ಗೆ ಹೇಳಾಕತ್ತೀನಿ ಸ್ನೇಹಿತರೆ.
ಅದು ಒಬ್ಬರು ಒಬ್ಬರು ಸಿಸ್ಟರು ಮತ್ತು ಅದಕ್ಕೆ ಇನ್ನೊಬ್ಬರು ರಿಪ್ಲೈ ಮಾಡಿದ್ರು, ಹೌದು ಏನದು ಈಗಿಂದನೇ ತಿದ್ದಬೇಕು, ದೊಡ್ಡೋರಾದ್ಮೇಲೆ ಸರಿ ಹೋಗಲ್ಲ ಹಂಗೆ ಹಿಂಗೆ ಅಂತೇಳಿ. Thanks ರೀ ನಿಮ್ಮ ಕಾಳಜಿಗೆ, thank you thank you so much. ಆದ್ರೆ ನಾನು ತಾಯಿಯಾಗಿ ಹೇಳಾಕತ್ತೀನಿ, ಅವ್ನು ಬೆಳೆಸೋದು ಅದನ್ನೆಲ್ಲ ನಾನು ಮಾಡಿರೋದ್ರಿಂದ ನಂಗೆ ಗೊತ್ತೈತೆ ಅವನು ಯಾರಿಗೆ ಯಾರ ಜೊತೆ ಹೆಂಗೆ ಇರ್ತಾನೆ, ಪ್ರತಿಯೊಂದನ್ನು ಅವನು ಎಲ್ಲ ರೀತಿಯಿಂದನೂ ಕರೆಕ್ಟಾಗಿ ಅದಾನ. ಅದೇ ರೀತಿ ಕಲ್ಸೀನಿ ಕೂಡ ನಾನು. ಅವ್ನು ನಿಜ ಹೇಳ್ತೀನಿ, ಅವನಲ್ಲಿ ಒಂದು ಸಣ್ಣಗೆ ಹೊಳ್ ಹೊಡೆದ್ರೆ ವಾಪಸ್ ಹೊಡೆಯೋ ಬುದ್ಧಿ ಇಲ್ಲ ಅವ್ನ್ಗೆ. ಅಂಥದ್ದು ಒಂದು ಸಣ್ಣ ಕಲ್ಮಶ ಗುಣ ಸಹಿತ ಇಲ್ಲ ಅವ್ನ್ಗೆ. ಮಕ್ಕಳಲ್ಲಿ ಎಷ್ಟೋ ಜನಗಳಿಗೆ ಮಕ್ಕಳಲ್ಲಿ ಇರ್ತಲ್ಲ, ನಾನಾ ಥರ ಮಕ್ಳು ಇರ್ತಾರೆ, ಎಲ್ರದ್ದು ಒಂದೇ ಥರ ಗುಣ ಇರಲ್ಲ. ಆದರೆ ಇವ್ನು ಹಾಗಿಲ್ಲ. ಇವ್ನು ಹೆಂಗಂದ್ರೆ ಒಂದು ಸಾಧು ಹಸು ಅಂತಾರಲ್ಲ, ಆ ಥರ ಅದಾನ ಅವ್ನು ಮನ್ವಿತ್. ಸ್ಕೂಲಲ್ಲಿ ಕೂಡ ಒಂದೇನೋ ಮ ಒಂದು ಮಗು ಹೊಡೆದ್ರು ವಾಪಸ್ ಹೊಡೆಯೋದಿಲ್ಲ ಅಂತ ಅವ್ನು ಬಂದು ಸೀದಾ ನಮ್ಮ ಮುಂದೆ ಹೇಳ್ತಾನೆ. ಅಂಥವ್ನು ಹುಡುಗ ಅವನು. ಏನಿದ್ರು ನಾವಾಗೆ ಹೋಗಿ ಮಾತಾಡಿರ್ತೀವಿ ಸ್ಕೂಲಾಗ. ಅವನು ಅವರು ಸ್ಕೂಲಲ್ಲಿ ಕೂಡ ಗೊತ್ತೈತೆ ಅವ್ನು ಎಷ್ಟು ಇನ್ನೋಸೆಂಟ್ ಅದಾನ ಅಂತೇಳಿ. ಹಾಗಿದ್ದಾಗ ಅವ್ನ್ಗೆ ಆ ಸಂಸ್ಕಾರ ಅನ್ನೋದು ಹೆಚ್ಚಿಗೆ ಐತಿ, ಎಲ್ರಿಗೂ ಮರ್ಯಾದೆ ಕೊಡೋದು ಅವ್ನ್ಗೆ ಕಲ್ಸೀನಿ ರೀ ನಾನು. ಇನ್ನು ಅಂಥದ್ರಾಗ ಅವ್ನ್ಗೆ ಜನ್ಮ ಕೊಟ್ಟ ತಂದೆಗೆ ಅವ್ನ್ಗೆ ಅವ್ರಿಗೆ ಅಲ್ಲಿ ಮರ್ಯಾದೆ ಕೊಡದೇ ಇರಂಗೆ ಹೆಂಗೆ ಬೆಳ್ಸೋ ಬೆಳ್ಸೋಕೆ ಸಾಧ್ಯ ಹೇಳಿರಿ? ನಾನು ಸುಮ್ಮನೆ ಇದ್ದೀನ ನಾನು? ಹಂಗೇನಾರು ಮಾಡಿದ್ರೆ ಅವನು ಹಂಗೆ ಪನಿಷ್ಮೆಂಟ್ ಕೊಡ್ತೀನಿ. ಆಮೇಲೆ ನಾನು ಮಕ್ಕಳಿಗೆ ಮುದ್ದು ಮಾಡೋ ಟೈಮ್ನಾಗ ಮುದ್ದು ಮಾಡ್ತೀನಿ, ಶಿಕ್ಷೆ ಕೊಡೋ ಟೈಮ್ನಾಗ ಶಿಕ್ಷೆನೂ ಕೊಡ್ತೀನಿ. ಇಲ್ಲಾಂದ್ರೆ ಅವರು ಸರಿಯಾಗಿ ಏನು ಒಂದು ಪೆಟ್ಟು, ಒಂದು ಶಿಲೆಗೆ ಪೆಟ್ಟು ಬಿದ್ದರೆ ಮಾತ್ರ ಮೂರ್ತಿ ಆಗಕ್ಕೆ ಸಾಧ್ಯ ಅದು. ಇಲ್ಲಾಂದ್ರೆ ಅತೀ ಏನು ಕುರುಡು ಪ್ರೀತಿ ಮಮಕಾರ ವಾತ್ಸಲ್ಯ ತೋರ್ಸ್ಕೊಂತ ಹೋದ್ರೆ ಮಕ್ಕಳು ಅವಾಗೇನು ಏನೋ ಈ ಥರ ಅಡ್ಡದಾರಿ ಹಿಡಿಯೋದು ಆ ಥರ ಆಗೋ ಚಾನ್ಸಸ್ ಇರುತ್ತೆ. ಆದ್ರೆ ನಾ ಆ ಥರ ಮಾಡಿ ಬೆಳ್ಸಾಕತ್ತಿಲ್ಲ ಅವ್ರಿಬ್ರಿಗೂ ಕೂಡ. ಅದು ನನ್ಗೆ ನನ್ನ ಮೇಲೆ ನಂಗೆ ಪ್ರೌಡ್ ಫೀಲ್ ಐತೆ, ನಾನು ಯಾವ ಥರ ಬೆಳ್ಸಾಕತ್ತೀನಿ ಅವ್ರನ್ನ ಅನ್ನೋದು. ಇಷ್ಟ ಸ್ನೇಹ ಇಷ್ಟ ಸಿಸ್ಟರ್, ನಿಮ್ಗೇನು ಮತ್ತು ನಾನು ಏನೋ ಬೇಜಾರಾಗಂಗೆ ಏನು ಮಾತಾಡಿದ್ರೆ ಸಾರಿ, ನಾನು ಕ್ಲಿಯರ್ ಮಾಡಾಕತ್ತೀನಿ ಅಷ್ಟೆ. ಓಕೆ ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ಈ ಲಾಗ್ ಇಲ್ಲಿಗೆ ಮುಗಿಸ್ತೀನಿ ರೀ. ಮತ್ತು ಸಿಗ್ತೇನೆ ಮುಂದಿನ ಲಾಗಲ್ಲಿ. ಅಲ್ಲಿವರೆಗೂ tata, bye bye, take care, thanks for watching. ನಮಸ್ಕಾರ.